ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ನಾವು ಅಭಿರುಚಿ ಅಂತ ಹೇಳುವ ಒಂದು ಹೋಟೆಲಿಗೆ ಹೋಗ್ತಾ ಇದ್ದೇವೆ. ಅಲ್ಲಿಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೇನೆ. ಇದು ನನ್ನದೇ ಏರಿಯಾದಲ್ಲಿ ಇರೋದು, ನಮ್ಮದೇ ಏರಿಯಾ, ಅಲ್ನಾದ ಅಲ್ನ ಅಲ್ ಕಸಿಮಿಯಾ ಏರಿಯಾದಲ್ಲಿ ಇರೋದು. ನಮ್ಮ ಮನೆ ಹತ್ ಮನೆಯಿಂದ ಒಂದು ಹತ್ತು ನಿಮಿಷ ವಾಕೇಬಲ್ ಡಿಸ್ಟೆನ್ಸ್. ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೇವೆ ನಾನು, ಪ್ರಶಾಂತ್ ಮತ್ತು ಶಿವಾಂಶ್. ಶಿವಾಂಶ್, ಪ್ರಶಾಂತ್ ಅವ್ರು ಹೋಗಿ ಆಯ್ತು ಮುಂದೆ. ನಡ್ಕೊಂಡು ಹೋಗ್ತಾ ಇದ್ದೇವೆ. ನಮಗೆ ಅಲ್ಲಿ ತುಂಬ ಸೆಕೆ ಇತ್ತು, ಈಗ ಸ್ವಲ್ಪ ಸೆಕೆ ಕಮ್ಮಿ ಆಗಿದೆ.
ನಾನು ಬ್ಯಾಲೆನ್ಸ್ ಮಾಡ್ತಾ ಇದ್ದೇನೆ.
ಏನು ಮಾಡ್ತಾ ಇದೀಯಾ? ಬೆಕ್ಕು ನೋಡಲ್ ಅಪ್ಪಣುಕ
ನಾನು ಬ್ಯಾಲೆನ್ಸ್ ಮಾಡ್ತಾ ಇದ್ದೇನೆ. ಹೋಗ್ ಇಲ್ವಾ ನೋಡಿ, ಸಕ್ಕಲ್ ಸರಿಮಾ ಬ್ಯಾಲೆನ್ಸ್ ಮಾಡಿ.
ಕಣ್ ಕರ್ಕ. ಹಾಂ, ಈಗ ಸ್ವಲ್ಪ ಈಗ ಇದು ಯು ಎ ಇ ಪ್ರಕಾರ ಇವತ್ತು ಮೊನ್ನೆಯಿಂದ ಏನೋ ವಿಂಟರ್ ಸ್ಟಾರ್ಟ್ ಅಂತೆ. ಬಟ್ ಯಾಕೋ ವಿಂಟರ್ ಸ್ಟಾರ್ಟ್ ಆದ ಹಾಗೆ ಕಾಣ್ತಾ ಇಲ್ಲ, ಸೆಕೆ ಆಗ್ತಾ ಉಂಟು ತುಂಬ. ಸರಿ, ನಾನು ನಿಮಗೆ ಅಲ್ಲಿ ಹೋಗಿ ಆದಮೇಲೆ ಸಿಗ್ತೇನೇನು.
ಈ ಹೋಟೆಲ್ ಇರೋದು ಅಲ್ ಕಸಿಮಿಯಾ ಏರಿಯಾದಲ್ಲಿ. ಅಲ್ ಕಸಿಮಿಯಾ ಅಲ್ ನ್ಯಾಡ್ ಅಂತ ಕೂಡ ಹೇಳ್ತಾರೆ. ನಮ್ಮ ಮನೆಯಿಂದ ಒಂದು ಹತ್ತು ನಿಮಿಷ ವಾಕೇಬಲ್ ಡಿಸ್ಟೆನ್ಸಲ್ಲಿ ಇದೆ. ತುಂಬಾ ಚೆನ್ನಾಗಿದೆ ಹೋಟೆಲ್, ನಮಗೆಲ್ಲ ತುಂಬಾ ಇಷ್ಟ ಆಯಿತು. ನಾವು ವೆಜ್ ಫುಡ್ ಆರ್ಡರ್ ಮಾಡಿದ್ದು, ಸೊ ವೆಜ್ ತುಂಬಾ ಚೆನ್ನಾಗಿತ್ತು ಟೇಸ್ಟ್. ನಾನ್ ವೆಜ್ ನಾವು ತಿನ್ನಲಿಲ್ಲ, ಬಟ್ ನಾನ್ ವೆಜ್ಜಲ್ಲಿ ತುಂಬಾ ವೆರೈಟಿ ಇತ್ತು ಇಲ್ಲಿ. Veg and non veg hotel ಅಂತ ಹೇಳಿ ಗೊತ್ತೇ ಆಗ್ತಾ ಇರಲಿಲ್ಲ. ಇನ್ನು ಒಳಗಡೆ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಇಟ್ಟಿದ್ದರು. ಇಂಟೀರಿಯರ್ ಕೂಡ ನನಗೆ ತುಂಬಾ ಖುಷಿ ಆಯಿತು, ಸಿಂಪಲ್ ಆಗಿ ಮಾಡಿದರು. ಈ ಹೋಟೆಲ್ ಸ್ಟಾರ್ಟ್ ಆಗಿ ತುಂಬ ಏನೂ ಟೈಮ್ ಆಗಲಿಲ್ಲ ಅಂತ ಅಂದ್ಕೊಳ್ತೇನೆ, ರೀಸೆಂಟ್ಲಿ ಸ್ಟಾರ್ಟ್ ಆಗಿದ್ದು. ಪ್ರೈಸ್ ಕೂಡ ತುಂಬಾ ಜಾಸ್ತಿ ಇಲ್ಲ, ರೀಸನೇಬಲ್ ಪ್ರೈಸಲ್ಲಿ ಇದೆ. ಇದು ಹೋಟೆಲ್ನ ಮೆನು, ಕರೆಕ್ಟಾಗಿ ಕಾಣ್ತಾ ಇಲ್ಲ ಪ್ರೈಸ್ ಎಲ್ಲ. ಇದರ ಲೊಕೇಶನನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೇನೆ, ನಿಯರ್ ಬೈ ಇದ್ದವರು ವಿಸಿಟ್ ಮಾಡಿ.
ಶಿವಾಂಶ್, ಹೆಲೋ
ಏ ಗೋಬಿ ಮಂಚೂರಿಯನ್ ಸರ್,
ಬಾಬು, ಗೋಬಿ ಮಂಚೂರಿಯನ್ ಬೇಕಾ?
ಪನ್ನೀರ್ ಬಿರಿಯಾನಿ ಸಂಗ್ಲ ಗೋಬಿ ಮಂಚೂರಿಯನ್
Mushroom, you want mushroom?
तुका पसंद ना? हां,
Hi,
त्या सांगलं रे आता एक्स्ट्रा वापस दे.
you want mushroom? Mushroom
ನಾವು ಫಸ್ಟಿಗೆ ತಗೊಂಡ ಐಟಮ್ ಬಂದು ವೆಜ್ ಮ್ಯಾಂಚೋ ಸೂಪ್. ಇದು ನಾರ್ಮಲ್ ಹೋಟೆಲ್ಸಲ್ಲಿ ಹೇಗೆ ಸಿಗ್ತದೆ ನೋಡಿ, ಆ ಥರ ಇರಲಿಲ್ಲ ಟೇಸ್ಟು, ಸ್ವಲ್ಪ ಡಿಫ್ರೆಂಟ್ ಆಗಿತ್ತು, ಬಟ್ ನಮಗೆಲ್ಲ ಇಷ್ಟ ಆಯಿತು.
ಅಡ್ಡ ಒಂದು ಡಿಫ್ರೆಂಟ್
ಹೇಗುಂಟು?
ಡಿಫ್ರೆಂಟ್ ಉಂಟು. ಬೇರೆ ಕಡೆ ತಿಂದಿದ್ದೇವಲ್ಲ ಹಾಗೆ ಮ್ಯಾಂಚೋ ಸೂಪ್ ಹಾಗೆ ಇಲ್ಲ, ಫ್ಲೇವರ್ ಉಂಟು ಅದರಲ್ಲಿ, ಆದರೆ ಸ್ವಲ್ಪ ಬೇರೆ ಇದೆ, ಬೇರೆ ಟೈಪ್.
ಬೇರೆ ಥರ ಉಂಟಾ? ಶಿವಾಂಶ್, ನೀನು ಕುಡ್ದು ಹೇಳು.
ಕುಡಿ, ಸ್ವಲ್ಪ ಕುಡಿ.
ಹ್ಮ್.
ಹೇಗುಂಟು? ಖಾರ ಉಂಟಾ? ಬಿಸಿ ಆಯ್ತಾ? ಇದು ಗೋಬಿ ಮಂಚೂರಿಯನ್ ಇರ್ತದಲ್ಲ, ಅದರದ್ದು ಗ್ರೇವಿ ಥರ ಉಂಟು,
ಕೆರೆ.
ಲಿಕ್ವಿಡ್ ಒಂಥರ ಟೇಸ್ಟ್ ಉಂಟು, ಡಿಫ್ರೆಂಟ್ ಉಂಟು,
ಒಳ್ಳೆದುಂಟು.
ಒಳ್ಳೆದುಂಟಾ?
ತಿಂತ ತಿಂತ ಇದು ಶೀತ ಎಲ್ಲ ಆಗ್ತದಲ್ಲ, ಆವಾಗ ಒಳ್ಳೆದಾಗ್ತದೆ.
ಒಂಥರ ಅಂದರೆ ನಾರ್ಮಲ್ ಯುನೀಕ್ ಉಂಟು ಟೇಸ್ಟ್ ಅಲ್ಲ?
ಹ್ಞೂ, ಮ್ಯಾಂಚೋ ಫ್ಲೇವರ್ ಸಹ ಬರ್ತದೆ.
ಹ್ಞೂ ಮತ್ತು ಬಟರ್ ಹಾಕಿದ್ದಾರೆ ಅಂತ ಅನಿಸ್ತದೆ, ಬಟರ್ ಹಾಕಿದ್ದಾರೆ ಮೇಲ್ಗಡೆಯಿಂದ, ಅದರದ್ದು ಸ್ವಲ್ಪ ಫ್ಲೇವರ್ ಬರ್ತದೆ ನೋಡಿ ಬಟರ್ ಇದು ಅಲ್ಲ.
ಹ್ಞೂ ಹ್ಞೂ
ಈ ರೈಸ್ ಐಟಮ್ ಬಂದು ಹೈದ್ರಾಬಾದಿ ಪನ್ನೀರ್ ದಮ್ ಬಿರಿಯಾನಿ. ಮಸಾಲೆ ಇದರದ್ದು ಗ್ರೀನ್ ಕಲರಲ್ಲಿ ಇತ್ತು ಮತ್ತು ತುಂಬಾ ಚೆನ್ನಾಗಿತ್ತು. ನಮಗೆಲ್ಲ ಟೇಸ್ಟ್ ಇಷ್ಟ ಆಯಿತು. ಇದರ ಜೊತೆಗೆ ಇವರು ಒಂದು ಲಿಕ್ವಿಡ್ ಥರ ಏನೋ ಕೊಟ್ಟಿದ್ದರು, ಅದನ್ನು ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿ ಅನಿಸ್ತು. ಮತ್ತು ರೈತ ಕೂಡ ಕೊಟ್ಟಿದ್ದರು. ಇದರ ಕ್ವಾಂಟಿಟಿ ಬಂದು ಎರಡು ಜನರು ಆರಾಮಾಗಿ ತಿನ್ಬೋದು ಅಷ್ಟು ಕ್ವಾಂಟಿಟಿಯಲ್ಲಿ ಕೊಟ್ಟಿದ್ದರು. ಸೊ ನಮಗೆ ಇದೇ ಸಾಕಾಯಿತು. ನಾವು ರಾತ್ರಿ ಹೊತ್ತು ಜಾಸ್ತಿ ಏನು ಊಟ ಮಾಡಲಿಕ್ಕೆ ಆಗಲ್ವಲ್ಲ, ಇದು ಒಂದು ಬಿರಿಯಾನಿ ತಗೊಂಡ್ರೆ ನಮಗೆ ಇಬ್ಬರಿಗೆ ಮತ್ತು ಮಕ್ಕಳಿಗೆ ಸಹ ಸಾಕಾಗ್ತದೆ. ಆದರೆ ನಮಗೆ ಟೇಸ್ಟ್ ತುಂಬಾ ಇಷ್ಟ ಆಗಿ ಇದರದ್ದು. ಮತ್ತು ಇನ್ನೊಂದು ಐಟಮ್ ಟ್ರೈ ಮಾಡುವ ಅಂತ ಹೇಳಿ ನಾವು ಮಶ್ರೂಮ್ ಚಿಲ್ಲಿಯನ್ನು ಆರ್ಡ್ರ್ ಮಾಡಿದ್ವಿ. ಬಟ್ ನಮಗೆ ಹೊಟ್ಟೆ ಫುಲ್ಲಾಗಿ ನಮಗೆ ತಿನ್ನಲಿಕ್ಕೆ ಆಗಲಿಲ್ಲ. ಅದರ ನಂತರ ಅದನ್ನು ಪಾರ್ಸೆಲ್ ತಗೊಂಡು ಬಂದ್ವಿ. ನಾರ್ಮಲಿ ತುಂಬ ಖಾರ ಇದ್ದರೆ ಮಕ್ಕಳು ತಿನ್ನಲ್ಲ ಅಲ್ವಾ, ಆದರೆ ಇದು ಮಕ್ಕಳು ತಿನ್ನುವ ರೇಂಜಿಗಿತ್ತು. ಅಂದರೆ ತುಂಬ ಖಾರನೂ ಇರಲಿಲ್ಲ, ಖಾರ ತುಂಬ ಕಮ್ಮಿ ಅಂತ ಕೂಡ ಇರಲಿಲ್ಲ, ಮೀಡಿಯಮ್ ರೇಂಜಿಗಿತ್ತು. ಅದರಿಂದ ಶಿವಾಂಶಿಗೆ ಕೂಡ ಇಷ್ಟ ಆಯಿತು.
ಹೇಗಿದೆ? ಹೇಗಿದೆ? ಸೂಪರಾ? ಹೇಗಿದೆ?
ಒಳ್ಳೆದು.
ಟೇಸ್ಟ್ ಒಳ್ಳೆದುಂಟಾ? ಇಷ್ಟ ಆಯ್ತಾ?
ಈಗ ಈಗ ನಾನು ಲೈಮ್ ಹಾಕೊಂಡು ಟ್ರೈ ಮಾಡ್ತೀನಿ.
ಲೈಮ.
ಹ್ಮ್.
ನೀನು ಇಲ್ಲಿಗೆ ಬಂದಿದ್ರೆ ಇದು ಟ್ರೈ ಮಾಡಿ
ನೀವು.
ನೀವು.
ಹ್ಞೂ, ಒಳ್ಳೆದುಂಟು ಟೇಸ್ಟ್, ತುಂಬ ಒಳ್ಳೆದುಂಟು. ನಂಗೆ ಇಷ್ಟ ಆಯಿತು. ನಿಮ್ಗೆ ಇಷ್ಟ ಆಯಿತಾ?
ಮಸಾಲದ ಫ್ಲೇವರ್ ಒಳ್ಳೆ.
ಹ್ಞೂ, ಫ್ಲೇವರ್ ಒಳ್ಳೆದುಂಟು. ಇವನಿಗೆ ಸಹ ಇಷ್ಟ ಆಯ್ತು ಶಿವಾಂಶಿಗೆ. ಅಲ್ಲ ಶಿವಾಂಶ್, ಬಿರಿಯಾನಿ ತುಂಬ ಒಳ್ಳೆದುಂಟು, ಟ್ರೈ ಮಾಡ್ಬೋದು.
ಇದು ಲೈಮ್ ಕ್ಯಾರೆಟ್.
ಶೀತ ಹೋಟೆಲ್
ನಾನು ನಾನು ಬಿರಿಯಾನಿ ಪಾರ್ಸೆಲ್ ಮಾಡುವ.
ಪಾರ್ಸೆಲ್ ಬೇಕಾ? ಇಷ್ಟ ಆಯಿತು.
ಎಂತ ಈ ಬಿರಿಯಾನಿ ಪಾರ್ಸೆಲ್ ಮಾಡಬೇಕಾ, ಹೊಸತೊಂದು ಬೇಕಾ?
ಈ ಬಿರಿಯಾನಿ ಸ್ಕೂಲಿಗೆ.
ಸ್ಕೂಲಿಗೆ ಬೇಕಾ?
ಇನ್ನು ಸೋಮವಾರ ತಗೊಂಡು ಹೋಗ್ಲಿಕ್ಕೆ ನೀನು ನಾಲ್ಕು ದಿನ ಇಟ್ಟು ತಗೊಂಡು ಹೋಗ್ತೀಯ. ನಾಳೆ ರಜೆ ಅಲ್ಲ,
ಹಾಳಾಗ್ತದೆ ಶಿವಾಮ್.
ಅಲ್ಲ, ಸಂಡೇ.
ಸಂಡೇ ಬಂದು ಪಾರ್ಸೆಲ್ ತಗೊಂಡು
ಸಂಡೇ ಬಂದು ಪಾರ್ಸೆಲ್ ತಗೊಂಡು ಹೋಗ್ಬೇಕಾ ಈ ಬಿರಿಯಾನಿ?
ಸಂಡೇ ನೈಟ್ ಪಾರ್ಸೆಲ್ ತಗೊಂಡು ಬರ್ಬೇಕು. ಆಫ್ಟರ್ that ಅದಾದಮೇಲೆ ನಾನು ನೀನು ಅದು
ಬಿರಿಯಾನಿ ತಗೊಂಡು ಸ್ಕೂಲಿಗೆ ಹೋಗ್ತೀಯಾ?
ಹಾಟ್ ಮಾಡಿ ಬಿರಿಯಾನಿ ಬಿರಿಯಾನಿ ಸ್ಕೂಲಿಗೆ.
ಅಷ್ಟಿಷ್ಟ ಆಯ್ತಾ ನಿಂಗೆ ಪನ್ನೀರ್ ಬಿರಿಯಾನಿ? ಅಷ್ಟಿಷ್ಟ ಆಯ್ತಾ? ಹೌದಾ?
ಕೌಂಟರ್.
ರೈತ ಒಟ್ಟುಕ ಕೈಯಲ್ಲೇನುಂಟು ನಿಮ್ಮದು?
ಎಂಥದ್ದು?
ನಿಮ್ಮ ಕೈಯಲ್ಲಿ ಏನುಂಟು?
ಕೈಯಲ್ಲಿಯಾ? ಕೈಯಲ್ಲಿ ತಿಂದದ್ದು ಜಾಸ್ತಿ ಆಯಿತು, ಆರ್ಡ್ರ್ ಮಾಡಿ ಆಗಿತ್ತು. ಅದಕ್ಕೆ ಮಶ್ರೂಮ್ ಚಿಲ್ಲಿ ಮನೆಗೆ ಹೋಗಿ ತಿನ್ನುವ ಅಂತ.
ನಿಮಗೆ ಹೇಗೆ ಅನಿಸ್ತು ಫುಡ್?
ಫುಡ್ ಒಳ್ಳೆದಿತ್ತು, ರುಚಿ.
ಒಳ್ಳೆ ಒಳ್ಳೆ ಒಳ್ಳೆ.
ಒಳ್ಳೇದಿತ್ತಲ್ಲ?
ಹೋಟೆಲದ್ದು ಹೆಸರಿಗೆ ತಕ್ಕಾಗಿತ್ತು, ಅಭಿರುಚಿಯಾಗಿತ್ತು.
ಹ್ಞೂ. ಶಿವಾಂಶಿಗೆ ಇಷ್ಟ ಆಯ್ತಾ?
ಹಾ.
ಅವನಿಗೆ ಇಷ್ಟ ಆಯ್ತು
ಅವನಿಗಿಷ್ಟ ಆಗಿ ಹೇಳಿದ ಅಲ್ಲ, ಸಂಡೇ ನೈಟ್ ಹೋಗ್ಬೇಕಂತೆ, ಅಲ್ಲಿಂದ ಬಿರಿಯಾನಿ ತಕೊಂಡು ಬಂದು ಫ್ರಿಜ್ಜಲ್ಲಿ ಇಡಬೇಕಂತೆ.
ಅಲ್ಲ?
ಮತ್ತೆ ಸೋಮವಾರ ಬೆಳಿಗ್ಗೆ ಅದನ್ನು ಓವನಲ್ಲಿಟ್ಟು ಬಿಸಿ ಮಾಡಿ ಅವನಿಗೆ ಸ್ಕೂಲಿಗೆ ಕಳಿಸ್ಕೊಡ್ಬೇಕು.
ಕೊಡ್ಬೇಕಂತೆ. ಹಾಂ, ಹ್ಞೂ.
ಅಷ್ಟಿಷ್ಟ ಆಯ್ತಲ್ಲ.
ಒಂಥರ ಮನೆಯಲ್ಲಿ ಮಾಡಿದ ಥರ ಇತ್ತಲ್ಲ.
ಹ್ಞೂ,
ಇವನ್ ಮ್ಯಾಂಚೋ ಸೂಪ್ ಸಹ ಒಂಥರ ಡಿಫ್ರೆಂಟ್ ಆಗಿತ್ತು, ಚೆನ್ನಾಗಿತ್ತು.
ಇದು ಇಂಡೈರೆಕ್ಟ್ಲಿ ಹೇಳು, ನಾವು ಒಳ್ಳೇದು ಮಾಡ್ತೇವೆ ಮನೇಲಿ ಸಹ
ಮಾಡೋದಿಲ್ಲ ನಾನು.
ಮಾಡ್ತೇವೆ, ಅದೇ ಹೇಳಿದ್ದು ನಾನು.
ಮತ್ತೆ ಮತ್ತೆ
ಅಲ್ಲ, ಬೇರೆಯವ್ರಿಗೆ ಸಹ ಗೊತ್ತಾಗಬೇಕಲ್ಲ, ಅದಕ್ಕೆ ಹೇಳಿದ್ದು.
ಹಾಂ,
ನನಗೆ ಮಾತ್ರ ಗೊತ್ತಾದರೆ ಆಯಿತಾ, ಜಗತ್ತಿಗೆಲ್ಲ ಗೊತ್ತಾಗೋದು ಬೇಡ.
ಜಗತ್ತಿಗೆ ಗೊತ್ತಾಗ್ಲಿಕ್ಕೆ ಎಂತ ಉಂಟು?
ಹಾಂ
ನಿಮ್ಗೆ ನೀವು ನಿಮಗೆ ಗೊತ್ತಾದರೆ ಸಾಕು, ನಿಮ್ಮ ಹೆಂಡತಿ ಒಳ್ಳೇದು ಮಾಡ್ತಾಳೆ ಅಡುಗೆ ಅಂತ ಹೇಳಿ.
ಹಾಂ
ಜಗತ್ತಿಗೆ ಗೊತ್ತಾಗಿ ಎಂತ ಆಗ್ಬೇಕಂತಿಲ್ಲ.
ಜಗತ್ತಿಗೆ ಗೊತ್ತಾದದಕ್ಕಲ್ಲ ನಿಮಗೆಲ್ಲ ಆರ್ಡರ್ಸ್ ಎಲ್ಲ ಸಿಗೋದು ಭಾರಿ.
ಹಾಗಾ ಭಯಂಕರ.
ಹ್ಞೂ
ಜಗತ್ತಿಗೆ ಗೊತ್ತಾಗ್ಲಿಲ್ಲ, ಇಲ್ಲೊಂದು ಸ್ವಲ್ಪ ನಾಲ್ಕು ಜನರಿಗೆ ಗೊತ್ತಾಗಿದೆ ಅಷ್ಟೇ.
ನಮ್ಮ ಜಗತ್ತು.
ಹಾಗೆ ಹ್ಞೂ, ಇದುವೇ ನಮ್ಮ ಜಗತ್ತು.
ಮಶ್ರೂಮ್ ಚಿಲ್ಲಿಯನ್ನು ಮನೆಗೆ ತಗೊಂಡು ಬಂದು ಹೇಗಿದೆ ಟೇಸ್ಟ್ ಅಂತ ಹೇಳಿ ಟ್ರೈ ಮಾಡಿದ್ವಿ. ಇಷ್ಟ ಆಯಿತು ನಮಗೆ ಎಲ್ಲರಿಗೂ ಟೇಸ್ಟ್. ಸ್ವಲ್ಪ ತುಂಬ ಏನು ಖಾರ ಅಂತ ಕೂಡ ಇರಲಿಲ್ಲ, ಇದು ಮೀಡಿಯಮ್ ಖಾರ ಇತ್ತು ಮತ್ತು ಟೇಸ್ಟಿ ಆಗಿತ್ತು. ಇವರ ಈ ಹೋಟೆಲ್ನ ಫುಡ್ಡನ್ನು ಝೊಮ್ಯಾಟೊದಲ್ಲಿ ಕೂಡ ಆರ್ಡರ್ ಮಾಡ್ಕೊಳ್ಬೋದು. ನಿಯರ್ ಬೈ ಇರುವವರಿಗೆ ಹೋಮ್ ಡೆಲಿವರಿ ಆಪ್ಷನ್ ಕೂಡ ಇದೆ.
ಈ ಹೋಟೆಲ್ ಇರೋದು ಅಲ್ಕಸಿಮಿಯಾ ಅಲ್ನಾದ್ ಅಂತ ಹೇಳ್ತಾರೆ.
ಎಲ್ಲಾದ್ರೂ ಈಗ ಅಲ್ನಾಡ್ ಅಂತ ಹೇಳಿ
ಅಲ್ಕಸಿಮಿಯಾದಲ್ಲಿ ಇಲ್ಲಿ ಹತ್ತಿರ ಇದ್ದವರು ಒಂದು ಸಲ ವಿಸಿಟ್ ಮಾಡಿ ಹೋಟೆಲಿಗೆ. ತುಂಬ ಚೆನ್ನಾಗಿದೆ ಹೋಟೆಲ್, ಫುಡ್ ಎಲ್ಲ.
ಚಂದ
ಮತ್ತು ಹೋಟೆಲ್ ಇಂಟೀರಿಯರ್ ಕೂಡ ನನಗೆ ತುಂಬ ಇಷ್ಟ ಆಯಿತು. ಎಲ್ಲ ಸಿಂಪಲ್ ಆಗಿ ಚಂದ ಉಂಟು, ನೀಟ್ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ರೇಟ್ ಕೂಡ ತುಂಬ ಏನಿಲ್ಲ, ಬಿರಿಯಾನಿಗೆ ಒಂದು ಹದಿನೇಳು ದಿರಮ್ ಏನೋ ಇದ್ದಿದ್ದಷ್ಟೇ, ಮ್ಯಾಂಚೋ ಸೂಪಿಗೆಲ್ಲ ಹತ್ತು ದಿರಮ್ ಆ ಥರ.
ತಗೊಳಕ್ಕೆ ವಿಡಿಯೋ
ಸೊ ರೀಸನೇಬಲ್ ಉಂಟು ಪ್ರೈಸ್ ಕೂಡ. ನಿಮಗೆ ಈ ನನ್ನ ಪುಟ್ಟ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಶಿವಾಂಶ್
ಕಾಮೆಂಟ್.
ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ. ನಾನು ನಿಮಗೆ ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ tata, bye bye, see you, tata.
See you later, alligator. Bye bye, butterfly.